ಬರೀ ವಯನಾಡ್ ಮಾತ್ರ ಅಲ್ಲ ರೀ, ವರುಣನ ಅಬ್ಬರಕ್ಕೆ ಕರುನಾಡು ಕೂಡ ಬೆಚ್ಚಿ ಬಿದ್ದಿದೆ. ಕರ್ನಾಟಕದಲ್ಲಿ ಏನಾಯ್ತಪ್ಪ ಅಂತ ನೋಡ್ತೀರಾ? ಶಿರೂರು ಗುಡ್ಡ ಕುಸಿತದ ದುರಂತ ಮಾಸುವ ಮುನ್ನವೇ ಮತ್ತೊಂದು ಕರಾಳ ದುರ್ಘಟನೆ ನಡೆದಿದೆ. ಇದು ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದೆ.
ಈ ದೃಶ್ಯಗಳನ್ನೊಮ್ಮೆ ನೋಡಿ, ಒಂದೊಂದು ದೃಶ್ಯ ಬೆಚ್ಚಿ ಬೀಳಿಸುತ್ತೆ. ಕಳೆದ 15 ದಿನಗಳ ಹಿಂದೆ ಕಾರವಾರದ ಶಿರೂರಲ್ಲಿ ಗುಡ್ಡ ಕುಸಿದು 11 ಮಂದಿ ಬಲಿಯಾಗಿದ್ರು. ಈ ಘಟನೆ ಮಾಸುವ ಮುನ್ನವೇ ಈಗ ಮತ್ತೊಂದು ಕಡೆ ಗುಡ್ಡ ಕುಸಿದಿದೆ. ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ. ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಭೂಕುಸಿತವಾಗಿ ರಸ್ತೆ ಬಂದಾಗಿದೆ. ಗುಡ್ಡದಲ್ಲಿ ಸಿಲುಕಿದ ಗ್ಯಾಸ್ ಟ್ಯಾಂಕರ್. ಶಿರೂರು ಗುಡ್ಡ ಕುಸಿತದಲ್ಲಿ ಗ್ಯಾಸ್ ಟ್ಯಾಂಕರ್ ಸಿಲುಕಿತ್ತು. ತೇಟ್ ಅದೇ ರೀತಿ ಶಿರಾಡಿ ಘಾಟ್ ಗುಡ್ಡ ಕುಸಿತದಲ್ಲೂ ಟ್ಯಾಂಕರ್ ಮಣ್ಣಿನಡಿಯಲ್ಲಿ ಹುದುಗಿ ಹೋಗಿದೆ. ಗ್ಯಾಸ್ ಲೀಕ್ ಆಗೋ ಅಪಾಯ ಎದುರಾಗಿದೆ. ಲಾರಿ, ಕಾರು, ಜೆಸಿಬಿ ಮೇಲೆ ಬಿದ್ದ ಮಣ್ಣು. ಶಿರಾಡಿ ಘಾಟ್ ಗುಡ್ಡ ಕುಸಿತದಲ್ಲಿ ಟಿಪ್ಪರ್ ಲಾರಿ ಪಲ್ಟಿಯಾಗಿದ್ದು, ಲಾರಿ ಚಾಲಕ ಹರಸಾಹಸ ಪಟ್ಟು ಹೊರಬಂದಿದ್ದಾನೆ. ಒಂದು ಕಾರು, ಜೆಸಿಬಿ ಮೇಲೂ ಮಣ್ಣು ಬಿದ್ದಿದೆ. ಅದೃಷ್ಟವಶಾತ್ ಕಾರಿನಲ್ಲಿದ್ದ ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಹಾಸನದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಸಕಲೇಶಪುರದ ಕುಂಬರಡಿ ಹಾರ್ಲೆ ಎಸ್ಟೇಟ್ ಮಧ್ಯೆ ಬೃಹತ್ ಪ್ರಮಾಣದಲ್ಲಿ ಭೂಕುಸಿತ ಸಂಭವಿಸಿದೆ. ರಸ್ತೆ ಸಂಚಾರ ಸ್ಥಗಿತವಾಗಿದೆ.
ಈಗಾಗಲೇ Hassan ಮಲೆನಾಡು ಸಕಲೇಶಪುರ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಕುಂಬರ್ಡಿ ಗ್ರಾಮದ ಬಳಿ ಹಾರ್ಲೆ ಎಸ್ಟೇಟ್ ಏನಿದೆ, ಈ ಭಾಗದ ಮುಖ್ಯ ರಸ್ತೆ ಬಳಿ ಇಡೀ ರಸ್ತೆ ಕೂಡ ಗುಡ್ಡ ಕುಸಿತಕ್ಕೆ ಉಂಟಾಗಿರೋದನ್ನು ನಾವು ನೋಡ್ಬೋದಾಗಿದೆ. ನಾನೀಗ ತೋರಿಸ್ತಾ ಇದ್ದೇನೆ. ಈಗ ಈ ಒಂದು ರಸ್ತೆ ಏನಿದೆ, ರಸ್ತೆ ಎರಡು ಹೋಳಾಗಿರುವಂಥದ್ದು ಮತ್ತೆ ಅಲ್ಲಿರುವಂತಹ ಇಡೀ ಮಣ್ಣಿನ ಗುಡ್ಡೆ ಇಲ್ಲಿ ಜಾರಿ ಬಂದಿರೋದನ್ನ ನೋಡ್ಬೋದಾಗಿದೆ.
ಕುಂಬರಡಿ ಹಾರ್ಲೆ ರಸ್ತೆಯಲ್ಲಿ ಶಾಲಾ ಮಕ್ಕಳು ಓಡಾಡ್ತಾರೆ. ಶಾಲೆ ಬಿಟ್ಟಾಗ ಭೂಕುಸಿತವಾಗಿದ್ರೆ ಶಿರೂರಿಗಿಂತ ಘೋರ ಘಟನೆ ಸಂಭವಿಸ್ತಿತ್ತು ಅಂತಾರೆ ಸ್ಥಳೀಯರು.
ಇದು ಏನಾದರೂ 6ರಿಂದ 7 ಗಂಟೆ, 6 ಗಂಟೆ 10 ನಿಮಿಷದಲ್ಲಿ ಆಗದಲ್ಲ, 7 ಗಂಟೆ ನಂತರ ಆಗಿದ್ರೆ ಶಿರೂರು ಘಟನೆಗಿಂತ ತುಂಬ ಪ್ರಾಣಹಾನಿ, ತುಂಬ ಅನಾಹುತ ಆಗ್ತಾ ಇತ್ತು ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಕರುನಾಡಲ್ಲಿ ಗುಡ್ಡದ ಭೂತ ಪದೇ ಪದೇ ಪ್ರತ್ಯಕ್ಷವಾಗ್ತಿದ್ದು ಜನರ ಬದುಕು ದುಸ್ತರವಾಗಿದೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕುಶ್ವಂತ್, Republic Kannada, Hassan.
ನಾವು ವಯನಾಡ್ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇದ್ದೀವಿ, ಕರುನಾಡಿನ ಕೊಡಗಿನ ಪರಿಸ್ಥಿತಿ ಏನು ಕಮ್ಮಿ ಇಲ್ಲ. ಅಯ್ಯೋ, ಮಹಾ ಮಳೆಗೆ ಇಡೀ ಕೊಡಗು ತತ್ತರಿಸಿ ಹೋಗಿದೆ. ರಸ್ತೆಗಳೆಲ್ಲ ಕೆರೆಗಳ ತರ ಆಗ್ಬಿಟ್ಟಿದೆ, ಜನಜೀವನ ದುಸ್ತರ ಆಗ್ಬಿಟ್ಟಿದೆ, ಬದುಕೋದೇ ಕಷ್ಟ ಅನ್ನಂಗಾಗಿದೆ ಕೊಡಗಲು ಕೂಡ.
ಅರ್ಧ ಎಕರೆಯಷ್ಟು ಕುಸಿದ ಭೂಪ್ರದೇಶ. ರಾಜ್ಯಾದ್ಯಂತ ಮಳೆ ಆರ್ಭಟ ಜೋರಾಗಿದೆ. ಕೊಡಗು ಜಿಲ್ಲೆಯಲ್ಲಿ ವರುಣನ ಅಬ್ಬರ ಹೆಚ್ಚಾಗ್ತಲೇ ಇದೆ. ಈಗ ಕಾರವಾರದ ಶಿರೂರು ಬಳಿಕ ಕೊಡಗಿನಲ್ಲೂ ಭೂಕುಸಿತ ಆತಂಕ ಹೆಚ್ಚಾಗಿದೆ. ಭೀಕರ ದೃಶ್ಯ 1, ಭೂಕುಸಿತಕ್ಕೆ ರಸ್ತೆಯೇ ಮಾಯ. ಮಡಿಕೇರಿ ಸೋಮವಾರಪೇಟೆ ಮಾರ್ಗದಲ್ಲಿ ಭೂಕುಸಿತವಾಗಿದ್ದು ಬರೋಬ್ಬರಿ ಅರ್ಧ ಎಕರೆಯಷ್ಟು ತಗ್ಗಿದ ಭೂಪ್ರದೇಶ ಕೊಚ್ಚಿಕೊಂಡು ಹೋಗಿದೆ. ಅಲ್ಲದೆ ಇಡೀ ರಸ್ತೆಯೇ ಮಾಯವಾಗಿದೆ. ಭೀಕರ ದೃಶ್ಯ 2, ಕೊಚ್ಚಿ ಹೋದ ಜಮೀನು. ಇನ್ನು ಮಳೆ ಆರ್ಭಟಕ್ಕೆ ರೈತರು ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿದೆ. ಅಲ್ಲದೆ ಹೊಲ ಗದ್ದೆಗಳೆಲ್ಲ ಕೊಚ್ಚಿ ಹೋಗಿದೆ. ಭೀಕರ ದೃಶ್ಯ 3, ಭಾಗಮಂಡಲ ತ್ರಿವೇಣಿ ಸಂಗಮ ಜಲಾವೃತ.
ಕೆಳಗಡೆ ತುಂಬಿರ್ತವೆ ನೀರು. ಇದು ಭಾಗಮಂಡಲ ಮಡಿಕೇರಿ ರಸ್ತೆ ನೋಡಿ, ರಸ್ತೆ ಮೇಲೆ ನೀರಿದೆ.
ಕೊಡಗು ಜಿಲ್ಲೆಯಾದ್ಯಂತ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದ್ದು ಭಾಗಮಂಡಲ ತ್ರಿವೇಣಿ ಸಂಗಮ ಮತ್ತೊಮ್ಮೆ ಜಲಾವೃತವಾಗಿದೆ. ಭೀಕರ ದೃಶ್ಯ 4, ಮಳೆಗೆ ಮುಳುಗಿದ ರಸ್ತೆಗಳು. ಇನ್ನು ಮಡಿಕೇರಿ ತಾಲೂಕಿನ ಬೆಟ್ಟಿಗೇರಿ ಗ್ರಾಮದಲ್ಲಿ ಮಳೆಗೆ ರಸ್ತೆಗಳೆಲ್ಲ ಜಲಾವೃತವಾಗಿದ್ದು ಅನೇಕ ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆ ಇದೀಗ ಅಪಾಯದಲ್ಲಿದೆ. ಭೀಕರ ದೃಶ್ಯ 5, ಭೋರ್ಗರೆಯುತ್ತಿರುವ ನದಿಗಳು. ಭಾರೀ ಮಳೆಗೆ ಕೊಡಗು ಜಿಲ್ಲೆಯ ನದಿಗಳು ಭೋರ್ಗರೆಯುತ್ತಿವೆ.
ಒಟ್ನಲ್ಲಿ ಮಳೆಯ ಆರ್ಭಟಕ್ಕೆ ಕೊಡಗು ಬೆಚ್ಚಿ ಬಿದ್ದಿದ್ದು ಜಿಲ್ಲೆಯ ಜನ ಪರದಾಡುವಂತಾಗಿದೆ. ಅನುಕಾರ್ಯಪ್ಪ, Republic Kannada, ಕೊಡಗು.
ಕರ್ನಾಟಕದಲ್ಲಿ ಏನ್ ಪರಿಸ್ಥಿತಿ? ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಅಬ್ಬರ ಮುಂದುವರೆದಿದೆ. ಮಾರ್ಕಾಂಡೇಯ ನದಿಯ ಪ್ರವಾಹಕ್ಕೆ ಸಿಕ್ಕಾಕೊಂಡು ಕುಂದಾನಗರಿ ಕಂಗಾಲಾಗಿದೆ. ನೂರಾರು ಕುಟುಂಬಗಳು ಬೀದಿಗೆ ಬಿದ್ದಿದ್ದು ಕಣ್ಣೀರ್ ಹಾಕ್ತಾ ಇದ್ದಾರೆ. ಆ ಕುರಿತಾದ ರಿಪೋರ್ಟ್ ಇಲ್ಲಿದೆ.
ರೌದ್ರ ರೂಪ ತಾಳಿದ ಮಾರ್ಕಂಡೇಯ ನದಿ. ನದಿ ಆರ್ಭಟಕ್ಕೆ ಕುಂದಾನಗರಿ ಕಂಗಾಲು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ಮಾರ್ಕಂಡೇಯ ನದಿ ಅಬ್ಬರಕ್ಕೆ ಕುಂದಾನಗರಿ ಬೆಳಗಾವಿ ಬೆಚ್ಚಿ ಬಿದ್ದಿದೆ. ಸೆಲ್ಫಿಗಾಗಿ ಪ್ರಾಣ ಪಣಕ್ಕಿಟ್ಟ ಯುವಕರು. ಗೋಕಾಕ್ ತಾಲೂಕಿನ ಗೊಡಚಿನಮಲ್ಕಿ ಬಳಿ ಜಲಪಾತ ರೌದ್ರಾವತಾರ ತಾಳಿದೆ. ಜಲಪಾತ ನೋಡಲು ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಜಲಪಾತದ ತುದಿಗೆ ತೆರಳಿ ಯುವಕರು ಹುಚ್ಚಾಟ ಮಾಡಿದ್ದಾರೆ. ನೀರಿನಲ್ಲಿ ಧುಮುಕಿ ವಿದ್ಯುತ್ ದುರಸ್ತಿ. ಪ್ರವಾಹಕ್ಕೆ ತತ್ತರಿಸಿದ ಬೆಳಗಾವಿ ಜಿಲ್ಲೆಯ ಕೆಲ ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಕಾಗವಾಡ ತಾಲೂಕಿನ ಜೂಗೂಳು ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು, ಹೆಸ್ಕಾಂ ಸಿಬ್ಬಂದಿ ನೀರಿನಲ್ಲಿ ಈಜಿ ವಿದ್ಯುತ್ ಸರಿಪಡಿಸಿದ್ದಾರೆ. ಪ್ರವಾಹದಿಂದ ಬದುಕು ಮೂರಾ ಬಟ್ಟೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಪ್ತಸಾಗರ ಗ್ರಾಮದ ಮನೆಗಳಿಗೆ ಪ್ರವಾಹದ ನೀರು ನುಗ್ಗಿದ್ದು ನೂರಾರು ಕುಟುಂಬಗಳು ಬೀದಿಗೆ ಬಿದ್ದಿವೆ. 15 ದಿನಗಳಿಂದ ನದಿ ನೀರಿನಿಂದಾಗಿ ವೃದ್ಧೆಯೊಬ್ಬರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ.
ಈ ಒಂದು ಏರಿಯಾ ಏನಿದೆ, ಇದು ಮಾಜಿ DCM Lakshman Savadi ಅವರ ಒಂದು ಏರಿಯಾ ಆಗಿರುವಂಥದ್ದು. ಇಲ್ಲಿವರೆಗೂ ಆದ್ರೂ ಸಹ ಲಕ್ಷ್ಮಣ್ ಸವದಿ ಬಂದು ಇವರ ಅಳಲನ್ನು ಕೇಳ್ತಾ ಇಲ್ಲ ಅಂತ ಇರುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಅಳಲಾಗಿರುವಂಥದ್ದು. ಸಂಜೀವ್ ಅರಭಾವಿ, Republic Kannada, ಚಿಕ್ಕೋಡಿ.